ಪ್ರಪ್ರಥಮದಲ್ಲಿ ಸ್ನೇಹಿತರಾಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರಿಗೆ ಹಾಗೂ ತಮ್ಮ ಎಲ್ಲರಿಗೂ ಸಭಿಕರಿಗೆ ನಾನು ಕ್ಷಮೆಯನ್ನು ಯಾಚಿಸಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಕ್ಷಮಿಸಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ನೂತನವಾದಂಥ ಕಾರ್ಯಕ್ರಮ ಏನು ನಮ್ಮ ವಿಶ್ವೇಶ್ವರಾಯರ ಸಂಘಟನೆ ಹಾಗೂ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರು, ಅದರ ಜೊತೆಗೆ ಕಟ್ಟಡ ಕಾರ್ಮಿಕರ ಎಲ್ಲ ಸಂಘಟನೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಅಮರೇಶ್ ಸ್ವಾಮೀಜಿಗಳವರ ಪಾದಗಳಿಗೆ ನಮಸ್ಕರಿಸ್ತಾ, ಅದೇ ರೀತಿಯಾಗಿ ಹಜರತ್ ಅಲಿ ಸಾಹೇಬರ ಪಾದಗಳಿಗೆ ನಮಸ್ಕರಿಸ್ತಾ, ಸಭೆಯ ಅಧ್ಯಕ್ಷರು ಆತ್ಮ ವಿಜಯಾನಂದ ಕಾಶಪ್ಪನವರವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ, ವಿಶೇಷವಾಗಿ ರಾಕೇಶ್ ಅವರೇ, ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಜನಕ್ಕೆ ಮುಟ್ಟಿಸ್ಬೇಕು. ಈ ನಮ್ಮ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಬೇಕಂತ ಹೇಳಿ ನಾವೆಲ್ಲ ಇಲ್ಲಿ ಸೇರಿದ್ದು ಬಂಧುಗಳೇ. ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ನಂತರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಇವತ್ತು ಹಲವಾರು ಪ್ರೋಗ್ರೆಸಿವ್ ಬಿಲ್ಗಳನ್ನ ನಾವು ಮಾಡಿದ್ದೇವೆ. ಪ್ರಪ್ರಥಮದಲ್ಲಿ ಗಿಗ್ ಬಿಲ್ ಅಂತ ನಾವು ಕರಿತೀವಿ. ಭಾರತ ದೇಶದಲ್ಲಿ ನೂತನವಾದಂತ ಬಿಲ್ ಇದು. ಗಿಗ್ ಬಿಲ್ ಅಂದ್ರೆ ಏನ್ ಸರ್ ಅಂತಂದ್ರೆ, ಇಲ್ಲಿ ಯಾರು ಝೊಮ್ಯಾಟೊ ಆಗಿರ್ಲಿ, ಅಮೆಝಾನ್ ಆಗಿರ್ಲಿ, ಫ್ಲಿಪ್ಕಾರ್ಟ್ ಆಗಿರ್ಲಿ, ಓಲಾ ಆಗಿರ್ಲಿ, ಊಬರ್ ಆಗಿರ್ಲಿ, ಬ್ಲಿಂಕಿಟ್ ಆಗಿರ್ಲಿ ಅಂತ ಏನು ಸಿಟಿಗಳಲ್ಲಿ ಆ್ಯಪ್ ಮುಖಾಂತರ ಮನೆ ಮನೆಗೆ ನಾವು ಆರ್ಡರ್ ಮಾಡಿರ್ತಕ್ಕಂಥ ಪಾರ್ಸೆಲ್ಗಳನ್ನ ಏನು ಕುಂತಲ್ಲೇ ಮನೆಯಲ್ಲೇ ತಂದು ಮುಟ್ಟಿಸ್ತಾರೆ, ಆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲಿ ಆ್ಯಪ್ ಮುಖಾಂತರ ಅಗ್ರಿಗೇಟರ್ಸ್ ಅಂತ ನಾವೇನು ಕರಿತೀವಿ, ನಿಮಗೆ ಮಾಹಿತಿ ಕೊಡಬೇಕೆಂಬ ಉದ್ದೇಶಕ್ಕಾಗಿ ಈಗ ನಾವು ಸಿಟಿಗಳಲ್ಲಿ ಬಂದಿರ್ತೀರಿ. ಇಲ್ಲಿ ಬಹುತೇಕ ಮುಂದೆ ಬರ್ತಕ್ಕಂಥ ಇಲ್ಲಿ ಪ್ರಾರಂಭ ಆಗತ್ತೆ. ಈ ಕಡೆ ಭಾಗದಲ್ಲಿ ಆಲ್ರೆಡಿ ಲಾಜಿಸ್ಟಿಕ್ಸ್ ಪಾರ್ಕ್ ಚಾಲು ಆಗಿದೆ. ಅಮೆಝಾನ್ ಇಲ್ಲಿ ಡೆಲಿವರಿ ಆಗ್ತಿರ್ಬೋದು ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಯಾರು ಮನೆ ಮನೆಗೆ ಆನ್ಲೈನ್ ಮುಖಾಂತರ ತಲುಪಿಸ್ತಾರೆ ನಮಗೆ, ಅದಕ್ಕೆ ನಾವು ಗಿಗ್ ಎಕಾನಮಿ ಅಂತ ಕರಿತೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 4ರಿಂದ 5 ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಇಡೀ ಭಾರತ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ಸುಮಾರು 30 ಲಕ್ಷ ಜನ ಈ ಒಂದು ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಯಾರಿಗೆ ಈಗ ಅಪಘಾತದಲ್ಲಿ ಅಪಾಯಗೊಂಡು ಜೀವ ಮರಣ ಆದ್ರೆ ಅವ್ರಿಗೆ ದುಡ್ಡನ್ನು ಕೊಡ್ತಾ ಇದೀವಿ. ಡಿಸಬಿಲಿಟಿ ಆದ್ರೆ ಅವರಿಗೆ ದುಡ್ಡನ್ನು ಕೊಡ್ತಾ ಇದೀವಿ. ಅದು ನಮ್ಮ ಆಯೋಗದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಮೊದಲನೇ ಬಾರಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಅನೌನ್ಸ್ ಮಾಡಿರ್ತಕ್ಕಂಥದ್ದು. ಆದ್ರೆ ಈಗ ಗಿಗ್ ಬಿಲ್ ಮುಖಾಂತರ ಎವ್ರಿ ಟ್ರಾನ್ಸಾಕ್ಷನ್ ಮೇಲೆ ನಾವು ಸೆಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಪತ್ರಿಕಾ ಮಾಧ್ಯಮದವರು ದಯವಿಟ್ಟು ಕೇಳಿಸ್ಕೋಬೇಕು. ಆನ್ ಎವ್ರಿ ಟ್ರಾನ್ಸಾಕ್ಷನ್, ಟ್ರಾನ್ಸಾಕ್ಷನ್ ಅಂತಂದ್ರೆ ಏನು? ನಾವು ಗೂಡ್ಸ್ ವ್ಯಾಲ್ಯೂ ಮೇಲಲ್ಲ, ಟ್ರಾನ್ಸ್ಪೋರ್ಟ್ ಆಗಿರ್ತಕ್ಕಂಥ ವ್ಯಾಲ್ಯೂ ಏನಿದೆ ಆ ವ್ಯಾಲ್ಯೂ ಮೇಲೆ. For example, A to B distance 10 kilometre ಇದ್ರೆ, ಉದಾಹರಣೆಗೆ ಸ್ವಿಗ್ಗಿನಲ್ಲಿ ನಾವಾಗ್ಲಿ ನೀವಾಗ್ಲಿ ಒಂದು ದೋಸೆನ ಆರ್ಡರ್ ಮಾಡಿದ್ರೆ, ಅವನು ಹೋಟೆಲ್ ಇಂದ ಮನೆಗೆ ತರ್ತಕ್ಕಂಥ ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನಿದೆ, it's not on the goods ಅಥವಾ it's not on the product, it's not on the food. ನಾವೇನ್ ಆರ್ಡರ್ ಮಾಡಿರ್ತೀವಿ ಆ ಟ್ರಾನ್ಸ್ಪೋರ್ಟ್ ವ್ಯಾಲ್ಯೂ ಮೇಲೆ ನಾವು 1ರಿಂದ 5% ವರೆಗೆ ನಾವು ಅದು, ಯಾಕಂದ್ರೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳು ಬೇರೆ ರೀತಿಯಾದಂಥ ಬಿಸ್ನೆಸ್ ಇದೆ. ಅರ್ಬನ್ ಕ್ಲಾಪ್ನವರು ಸರ್ವಿಸ್ ಬೇಸ್ಡ್ ಬಿಸ್ನೆಸ್ ಇದೆ, ಕೆಲವೊಂದು ಟ್ರಾನ್ಸ್ಪೋರ್ಟ್ ಬೇಸ್ಡ್ ಬಿಸ್ನೆಸ್ ಇದೆ. ಹಂಗಾಗಿ 1 to 5% ವರೆಗೆ ವೇರಿಯೇಷನ್ ಇದೆ. ಆವರೇಜ್ ಸುಮಾರು 1.2% 1.5% ವರೆಗೆ ಆವರೇಜ್ ನಾವು ಸೆಸ್ ನ ಕಲೆಕ್ಟ್ ಮಾಡ್ತೀವಿ. ಈ ಸೆಸ್ ಕಲೆಕ್ಟ್ ಆಗಿದ್ರ ಮುಖಾಂತರ ನೂರಾರು ಕೋಟಿ ನಮಗೆ ದುಡ್ಡು. ಯಾವ ಗಿಗ್ ಎಕಾನಮಿಲಿ ಕೆಲಸ ಮಾಡ್ತಾ ಇದ್ದಾನೆ, ಯಾವ ಮೋಟರ್ ಸೈಕಲ್ ಓಡಿಸ್ತಾ ಇದ್ದಾನೆ, ಯಾರು ಆಟೋ ಓಡಿಸ್ತಾರೆ, ಅವರು ದಿನಕ್ಕೆ 20 ಸಿಗರೇಟ್ ಸೇದ್ತಾರೆ. ಬರೀ ಸಿಗ್ನಲ್ ನಿಂತ್ಕೊಂಡ್ರೆ ಆ ಧೂಳ, ಕಾರ್ಬನ್ ಡೈಆಕ್ಸೈಡ್, ನಾವು ಪಾರ್ಟಿಕಲ್ ಮೆಟೀರಿಯಲ್ ಅಂತ ಹೇಳ್ತೀವಿ, ಆ ಸಬ್ಸ್ಟೆನ್ಸ್ ಪಾರ್ಟಿಕಲ್ ಮೆಟೀರಿಯಲ್ ಇಂದ ಅದು ಕುಡಿಯೋದ್ರ ಮುಖಾಂತರ ಅವನು ಕೇವಲ 10ರಿಂದ 15 ವರ್ಷ ಕೆಲಸ ಮಾಡಿದ್ರೆ ಅವನು 10 ವರ್ಷ ಲೈಫ್ ಕಾಂಪ್ರಮೈಸ್ ಮಾಡ್ತಾನೆ ಅಂತ ಮನಗಂಡಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಾವು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಪ್ರಪ್ರಥಮದಲ್ಲಿ ಇನ್ನು ಮುಂದುಗಡೆ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರೇ ಇದ್ರು, ವಿಶೇಷವಾಗಿ ಸಿಟಿಯಲ್ಲಿ ಬಂದಿರ್ತಾರೆ ಹುಡುಗರು, ಓದ್ಕಲಿಕ್ಕೆ ಬಂದಿರ್ತಾರೆ, ಇದು ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ, ಅವ್ರಿಗೆ ಅನುಕೂಲ ಆಗ್ಲಿ, ಅವರಿಗೆ ಮುಂದೆ ಭವಿಷ್ಯ ಸಿಗಲಿ, ಓದ್ಲಿಕ್ಕಾಗಿರ್ಲಿ, ಅವರಿಗೆ ಹೆಲ್ತ್ ಇಶ್ಯೂಸ್ ಆಗಿರ್ಲಿ, ಅವ್ರ ಮಕ್ಕಳಿಗಾಗಿರ್ಲಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಈ ಗಿಗ್ ಬಿಲ್ ಆಗ್ತಾ ಇದೆ. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂದಿದ್ದೇನೆ. ಕಮರ್ಷಿಯಲ್ ಲೈಸೆನ್ಸ್ ಡ್ರೈವರ್ಸ್ ಇದ್ದಾರೆ.
ಆಟೋ ರಿಕ್ಷಾ ಡ್ರೈವರ್ಸು, ಕ್ಲೀನರ್ಸ್ಗಳು, 407 ಡ್ರೈವರು, ಟ್ರ್ಯಾಕ್ಟರ್ ಡ್ರೈವರ್ಗಳು ಇರ್ಬೋದು, ಬಸ್ ಡ್ರೈವರ್ಗಳು ಇರ್ಬೋದು, ಲಾರಿ ಡ್ರೈವರ್ಗಳು ಇರ್ಬೋದು, ನಿಮಗೆ ಗ್ಯಾರೇಜ್ ಮೆಕ್ಯಾನಿಕ್ಸ್ ಇರ್ಬೋದು, ಟೈರ್ ರಿಟ್ರೇಡಿಂಗ್ ಶಾಪ್ಸ್ನವ್ರು ಇರ್ಬೋದು, ರಿಮೋಟ್ ಮಾಡ್ತಕ್ಕಂಥವ್ರು, ಪೇಂಟಿಂಗ್ ಮಾಡ್ತಕ್ಕಂಥವ್ರು, ಎಲೆಕ್ಟ್ರಿಷಿಯನ್ಸ್ಗಳು, ಲಾಜಿಸ್ಟಿಕ್ಸ್ ಶೋರೂಮ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಲಾಜಿಸ್ಟಿಕ್ಸ್ ಕಂಪ್ನಿಯಲ್ಲಿ ರಿಲೇಟೆಡ್ ಟು ಲಾಜಿಸ್ಟಿಕ್ಸ್ ಅಂತ ಏನ್ ಹೇಳ್ತೀವಿ, ಅದ್ರಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ಈ ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಲ್ಲಿ ಬರ್ತಾರೆ. ಇಲ್ಲಿವರೆಗೆ ಸುಮಾರು 11 ಲಕ್ಷ ಜನ ಆಲ್ರೆಡಿ ನೋಂದಾಯಿತ ಆಗಿದ್ದಾರೆ. ನಮ್ಮ ಅಂದಾಜು ಇರ್ತಕ್ಕಂಥದ್ದು ಸುಮಾರು 25 ಲಕ್ಷ ಜನ ಕರ್ನಾಟಕದಲ್ಲಿದ್ದಾರೆ. ಇವರೆಲ್ಲರಿಗೆ ಕಾರ್ಡನ್ನು ಕೊಡ್ತೀವಿ. ಪ್ರಪ್ರಥಮವಾಗಿ ಈ ಬೋರ್ಡ್ ಚಾಲು ಆಗಿದೆ. ಈಗ ಮೊನ್ನೆ ತಾನೇ ನಿಮ್ಮ ಜಿಲ್ಲೆಯಲ್ಲಿ ಸುಮಾರು 8 ಜನ ತೀರ್ಕೊಂಡು ಹೋದ್ರು ಟ್ರಾನ್ಸ್ಪೋರ್ಟ್ ನಲ್ಲಿ. ಅವ್ರಿಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಯಾರು ಡ್ರೈವರ್ಗಳು ಜೀವನವನ್ನು ಕಳ್ಕೊಂಡಿದ್ದಾರೆ, ತಲಾ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಇರ್ತಕ್ಕಂಥ ಎಲ್ಲ ಇಲ್ಲಿ ಸಭಿಕರು, ವಿಶೇಷವಾಗಿ ಟ್ರೇಡ್ ಯೂನಿಯನ್ ಇರ್ತಕ್ಕಂಥ ಅಧ್ಯಕ್ಷರುಗಳು ಮುತುವರ್ಜಿ ವಹಿಸಿ ಇದನ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀವಿ. ಇನ್ನೊಂದು ಬಿಲ್ಲು ಸಿನಿ ಬಿಲ್ ತಂದಿದ್ದೇವೆ. ಸಿನಿ ಬಿಲ್ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 4 ಕೋಟಿಯಷ್ಟು ಜನ ಪಿಕ್ಚರ್ ನೋಡ್ಲಿಕ್ಕೆ ಹೋಗ್ತಾರೆ. ಆ 4 ಕೋಟಿ ಜನ ಪಿಕ್ಚರ್ ನೋಡ್ಲಿಕ್ಕೆ ಏನ್ ಹೋಗ್ತಾರೆ, ಅದ್ರ ಮೇಲೆ ನಾವು 1 ರೂಪಾಯಿ ಅಥವಾ 2 ರೂಪಾಯಿ ಸೆಸ್ ಅನ್ನು ಕಲೆಕ್ಟ್ ಮಾಡ್ತೀವಿ. ಆ ಸೆಸ್ ಕಲೆಕ್ಟ್ ಆಗಿರ್ತಕ್ಕಂಥ ದುಡ್ಡು ಏನಿದೆ ಸಹಭಾಗಿತ್ವವಾಗಿ ಸರ್ಕಾರ ಕೊಡುತ್ತೆ. 50% will come from cess and 50% will go from the government kitty. ಈ ದುಡ್ಡು ಕಲೆಕ್ಟ್ ಮಾಡಿ ಯಾರು ಸ್ಟಂಟ್ ಮ್ಯಾನ್ ಇದ್ದಾರೆ, ಯಾರು ಮೇಕಪ್ ಆರ್ಟಿಸ್ಟ್ ಇದ್ದಾರೆ, ಯಾರು ಸೈಡ್ ಡ್ಯಾನ್ಸರ್ಸ್ ಇದ್ದಾರೆ, ದಿನ ಕೂಲಿಗರು ಬಹಳ ಹೋಗ್ತಾರೆ ಫಿಲಿಂ ಇಂಡಸ್ಟ್ರಿನಲ್ಲಿ, ದಿನಕ್ಕೆ ಡೈಲಿ ವೇಜಸ್ ಆಗಿ ಹೋಗ್ತಕ್ಕಂಥ ಆಡಿಯನ್ಸ್ಗಳಿದ್ದಾರೆ, ಟಿವಿ ಸೀರಿಯಲ್ಸ್ ಕೆಲಸ ಮಾಡ್ತಕ್ಕಂಥವ್ರು, ಪೌರಾಣಿಕ ನಾಟಕ, ಡ್ರಾಮಾ, ಆಮೇಲೆ ನಮ್ಮ ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆಯ ಜೊತೆ ಯಾರ್ಯಾರು ಜನ ಅಕ್ರಿಡಿಟೇಷನ್ ಆಗಿದ್ದಾರೆ, ಇಡೀ ಕರ್ನಾಟಕ ರಾಜ್ಯದಂತ ಸುಮಾರು 2 ಲಕ್ಷಕ್ಕೂ ಜನ ಏನು ಈ ಒಂದು ವ್ಯವಸ್ಥೆಯಲ್ಲಿ ಬರ್ತಾರೆ, ಅವರೆಲ್ಲರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ ಇದೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಇದೆಲ್ಲ ನೂತನವಾಗಿ ತಂದಿರತಕ್ಕಂಥ ಬಿಲ್ಲು, ಡೊಮೆಸ್ಟಿಕ್ ಬಿಲ್ ಅಂತ ತರ್ತಾ ಇದೀವಿ. ಡೊಮೆಸ್ಟಿಕ್ ಬಿಲ್ ಅಂತಂದ್ರೆ ಏನು? ಯಾರು ಹೆಣ್ಮಕ್ಳು ಮನೆಯಲ್ಲಿ ಬಂದು ಕೆಲಸ ಮಾಡ್ತಾರೆ ಸಿಟಿಗಳಲ್ಲಿ, ಅವರು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಾರೆ. ಪಾತ್ರೆ ಸಾಮಾನಾಗಿರ್ಲಿ, ಆ ಪಾತ್ರೆ ಸಾಮಾನು ತೊಳೆಯೋದಾಗಿರ್ಲಿ, ಅಥವಾ ಅಡಿಗೆ ಮಾಡೋದಾಗಿರ್ಲಿ, ಮನೆ ಕೆಲಸ ಮಾಡೋದಾಗಿರ್ಲಿ, ಲಾಂಡ್ರಿ ಕೆಲಸ ಮಾಡ್ತಕ್ಕಂಥದ್ದು ಏನಿದ್ದಾರೆ ನಮ್ಮ ಅಕ್ಕ ತಂಗಿಯಂದ್ರು, ಏನು ಬಡವರು ಬಡತನ ರೇಖೆಯಿಂದ ಸಿಟಿಗಳಿಗೆ ಬಂದು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗಾದಂತ ವಿಶೇಷವಾದಂತ ಬಿಲ್ಲು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತರ್ತಾ ಇದೀವಿ. ಕರ್ನಾಟಕ ರಾಜ್ಯದಲ್ಲಿ ಡೊಮೆಸ್ಟಿಕ್ ವರ್ಕರ್ ಬಿಲ್ ಅಂತಂದ್ರೆ ಯಾರೇ ನಮ್ಮ ಅಕ್ಕ ತಂಗಿಯಂದ್ರು ಎಲ್ಲೇ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇನ್ನು ಮುಂದ್ಗಡೆ ಅವರಿಗೆ ಸಾಮಾಜಿಕ ಭದ್ರತೆ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಇದೀವಿ. ಇದು ಕಾಶಪ್ಪನವ್ರದ್ದು ಕೂಡ ನಮಗೆ ಸ್ವಲ್ಪ ತೂಕ ಬೇಕಾಗತ್ತೆ ಮುಂದೆ. ಇದು ಔಟ್ಸೋರ್ಸ್ ಎಂಪ್ಲಾಯ್ಮೆಂಟ್ ಬಗ್ಗೆ ಬಹಳ ದೊಡ್ಡ ಸಮಸ್ಯೆ ಇದೆ. ಸುಮಾರು 33 ಇಲಾಖೆಯಲ್ಲಿ, ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಹೊರಗುತ್ತಿಗೆ ನೌಕರರನ್ನ ಸೊಸೈಟಿ ಮುಖಾಂತರ, ಜಿಲ್ಲೆ ಮುಖಾಂತರ ತರಬೇಕಂತಕ್ಕದಕ್ಕೆ ನಮ್ಮ ಇಲಾಖೆಯಿಂದ ನಾವು ಆಲ್ರೆಡಿ ಕ್ಯಾಬಿನೆಟ್ಗೆ ಬಂದಿದೆ. 2 ಬಾರಿ ಕ್ಯಾಬಿನೆಟ್ ಸಬ್ ಕಮಿಟಿಯಿಂದ ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕ್ಯಾಬಿನೆಟ್ಗೆ ಬರುತ್ತೆ. ನಿಮ್ದೆಲ್ಲರೂ ಶಾಸಕರ ಒತ್ತಡ ಕೂಡ ಬೇಕು. ಏನಾಗಿದೆ ಅಂತಂದ್ರೆ, ಈ ಔಟ್ಸೋರ್ಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಏಜೆನ್ಸಿ ಓನರ್ ಬೆಂಗಳೂರಿನಲ್ಲಿ ಇರ್ತಾನೆ, ಅವನು 100-200 ಜನಕ್ಕೆ 500 ಜನಕ್ಕೆ ಸಪ್ಲೈ ಮಾಡ್ತೀವಿ ಅಂತ ಹೇಳಿ ಟೆಂಡರ್ ಅಲ್ಲಿ ತಗೊಳ್ತಾನೆ. ಇಲ್ಲಿ ಅವ್ರು ಇರುವುದೂ ಇಲ್ಲ, ಅವನಿಗೆ ದುಡ್ಡು ಸಿಕ್ಕರೆ ಮಿನಿಮಮ್ ವೇಜಸ್ ಸಿಕ್ಕಲ್ಲ, ಸಿಕ್ಕರೆ PF ಸಿಗಲ್ಲ, ಗ್ರಾಚ್ಯುಟಿ ಸಿಗಲ್ಲ, ಬೋನಸ್ ಕೊಡಲ್ಲ. ಹಾಗಾಗಿ ಸೊಸೈಟಿ ಮುಖಾಂತರ ಅದೇ ಜಿಲ್ಲೆಯಲ್ಲಿ ಅದೇ ಹೊರಗುತ್ತಿಗೆ ನೌಕರರು ಇಲಾಖೆಯವರು, ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕಿನವರು, ಇದೇ ಜಿಲ್ಲೆಯವರಾಗಿರ್ತಾರೆ. ಹಾಗಾಗಿ ನಮ್ಮ ಜಿಲ್ಲಾಡಳಿತ ನೇತೃತ್ವದಲ್ಲಿ, DC ನೇತೃತ್ವದಲ್ಲಿ 4G exemption ಅನ್ನು ತಗೊಂಡು ಅವ್ರಿಗೆ ಮಾಡಿದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಅನುಕೂಲನೂ ಆಗುತ್ತೆ, ಆಮೇಲೆ ಸ್ಥಳೀಯರಿಗೆ ಕೂಡ ಅವಕಾಶ ಸಿಕ್ಕಂಗೆ ಆಗುತ್ತೆ. ಅದಕ್ಕಾಗಿ ಈ ಒಂದು ಬಿಲ್ ತರ್ತಾ ಇದ್ದೀವಿ. ಬೀದರ್ನಲ್ಲಿ ಆಲ್ರೆಡಿ 12 ವರ್ಷ ಇದು ಮಾಡೆಲ್ ಪ್ರೂವನ್ ಆಗಿದೆ. ಅದೇ ರೀತಿಯಾದಂತ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ತರಬೇಕು. ಸುಮಾರು 2ಕ್ಕೆ 2.5 ಲಕ್ಷ ಜನ ಈ ಹೊರಗುತ್ತಿಗೆ ನೌಕರರು ಏನಿದ್ದಾರೆ ಅವರಿಗೆ ಸೊಸೈಟಿ ಮುಖಾಂತರ ನಾವು ಮಾಡ್ಬೇಕಂತಕ್ಕಂಥದ್ದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಒತ್ತಡ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಯುನೀಕ್ ಆದಂತ ಬಿಲ್ ತರ್ತಾ ಇದೀವಿ. ಇದು ವಿಕಲಚೇತನ ಅಂತ ನಾವೇನ್ ಹೇಳ್ತೀವಿ, ಡಿಸೇಬಲ್ ಬಿಲ್ ಅಂತ. ಡಿಸೇಬಲ್ ಮಕ್ಕಳು ಏನಿದ್ದಾರೆ ಅವರಿಗೆ ಕಡ್ಡಾಯವಾಗಿ ಪ್ರೈವೇಟ್ ಸೆಕ್ಟರ್ ಸ್ಕೂಲ್ಸ್ಗಳಲ್ಲಿ 5% ಅವರಿಗೆ ಅಡ್ಮಿಷನ್ ಕೊಡಬೇಕು. ಆಲ್ರೆಡಿ ಕೇಂದ್ರ ಸರ್ಕಾರದಲ್ಲಿ ಅಥವಾ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಅಂಗವಿಕಲರಿಗೆ ನಾವೇನು ವಿಕಲಚೇತನ ಅಂತ ಹೇಳ್ತೀವಿ ಅಥವಾ ಡಿಸೇಬಲ್ ಅಂತ ಏನ್ ಹೇಳ್ತೀವಿ, ಅವರಿಗೆ ಆಲ್ರೆಡಿ 5% ರಿಸರ್ವೇಶನ್ ಇದೆ. ಅದೇ ರೀತಿಯಾದಂತಹ ರಿಸರ್ವೇಶನ್ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೂಡ ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ ಪಬ್ಲಿಕ್ ಒಪಿನಿಯನ್ ಒಂದು ತಿಂಗಳಾಗಿದೆ, ಆ ಬಿಲ್ ಮುಗಿದಾಗಿದೆ. ಮುಂದೆ ಬರ್ತಕ್ಕಂಥದ್ರಲ್ಲಿ ಆ ಬಿಲ್ಲು ಕ್ಯಾಬಿನೆಟ್ಗೆ ತರ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಮನವಿಯನ್ನು ಮಾಡ್ಕೊಳ್ತೀನಿ ಬಂಧುಗಳೇ. ಇದು ಆಶಾದೀಪ ಅಂತ ಕಾರ್ಯಕ್ರಮ ಇದೆ. ಸ್ವಲ್ಪ ಕಾಶಪ್ಪನವರು ತಾವು ಸ್ವಲ್ಪ ಇದನ್ನ ಮುತುವರ್ಜಿ ವಹಿಸಬೇಕು. ಆಶಾದೀಪ ಅಂತ ಕಾರ್ಯಕ್ರಮದಲ್ಲಿ ಯಾರೇ ಒಬ್ಬ ಉದ್ಯಮಿದಾರ, any employer or small scale industry or may be any industry, ನಮ್ಮ ಜೊತೆ ಅಕ್ರಿಡೇಷನ್ ಮಾಡ್ಕೊಂಡು ನಮ್ಮ ಜೊತೆ ನೀವು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟು ನೀವು ಯಾರೇ SC ST ಅವರಿಗೆ ಕೆಲಸವನ್ನು ಕೊಟ್ರೆ ನಾವು ನಿಮಗೆ 50% ಅಷ್ಟು ಸಂಬಳ 2 ವರ್ಷವರೆಗೆ ಕೊಡ್ತೀವಿ. ನಮ್ಮ ಇಲಾಖೆಯಿಂದ SC ST ಅವರಿಗೆ ನೀವು ಸರ್ವಿಸ್ ಬೇಸ್ಡ್ ಇಂಡಸ್ಟ್ರಿ ಇರ್ಬೋದು, ನೀವು ಸ್ಟಾರ್ಟ್ಅಪ್ ಇರ್ಬೋದು, ಅಥವಾ ವಿಮೆನ್ ಸೊಸೈಟಿ ಗ್ರೂಪ್ಸ್ ಮಾಡ್ಬೋದು, ನೀವೇನೇ ಮಾಡಿದ್ರು ಕೂಡ SC STಗೆ ಜನಕ್ಕೆ, ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದ್ರಿಗೆ ನೀವು ಕೆಲಸ ಕೊಟ್ರೆ 2 ವರ್ಷವರೆಗೆ 50% ಆಫ್ ಸ್ಯಾಲರಿ ನಾವು ಕೊಡ್ತೇವೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ಒಂದು ಸ್ಕೀಮ್ನ ಬಹಳ 2017ನೇ ಇಸ್ವಿ ನಾನು ಸಚಿವನಾದ ಪ್ರಾರಂಭ ಮಾಡಿದ್ದೆ. ಅವಾಗ ಟೇಕಪ್ ಆಗಿರಲಿಲ್ಲ. ಈಗ ಮತ್ತೆ ನಮ್ಮ ಸರ್ಕಾರ ಬಂದ್ಮೇಲೆ ಅವಾಗ 2,500 ಕೊಡ್ತಾ ಇದೀವಿ, ಈಗ 7,500ವರೆಗೆ ಕೊಡ್ತಾ ಇದೀವಿ. ಇಲ್ಲಿ ಸುಮಾರು ಸುಮಾರು ನಿಯರಿಂಗ್ 10,000ಕ್ಕೂ ಹೆಚ್ಚು ಜನ ಈ ಒಂದು ಸ್ಕೀಮ್ ನಲ್ಲಿ ಎಂಪ್ಲಾಯ್ಮೆಂಟ್ ಆಗಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಕಂಪಲ್ಸರಿ ಗ್ರಾಚ್ಯುಟಿ ಮಾಡಿದೀವಿ. ಕಂಪಲ್ಸರಿ ಗ್ರಾಚ್ಯುಟಿ ಅಂತಂದ್ರೆ ಎಂಪ್ಲಾಯರ್ಗೆ ಎಂಪ್ಲಾಯರ್ಗೆ ಏನಾದ್ರು ಡಿಫರೆನ್ಸ್ಗಳು ಬಂದಾಗ ಯಾವ ಎಂಪ್ಲಾಯಿಗಳು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದಾರೆ, 5 ವರ್ಷ ಆದ ನಂತರ ಅವ್ರ ಅನುಗುಣವಾಗಿ ಆ ಇನ್ಶೂರೆನ್ಸ್ ನ ಅವನು ಬ್ಯಾಂಕಿಗೆ ಕಟ್ಟಬೇಕು. ಡಿಫರೆನ್ಸ್ ಬಂದಲ್ಲಿ ಅವನಿಗೆ ಗ್ರಾಚ್ಯುಟಿಗೆ ಮನೆಗೆ ಹೋಗ್ತಕ್ಕಂತ, ನೇರವಾಗಿ ಮನೆಗೆ ಹೋಗ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ವಿ ಬಂಧುಗಳೇ. ಎಲ್ಲರಿಗಿಂತ ಹೆಚ್ಚಾಗಿ ಇಲ್ಲಿ ಸೇರಿರ್ತಕ್ಕಂಥದ್ದು ಅಸಂಘಟಿತ ಕಾರ್ಮಿಕರು. ಇಡೀ ಭಾರತ ದೇಶದಲ್ಲಿ 90% ಅಷ್ಟು ನಾವು ಅಸಂಘಟಿತ ಕಾರ್ಮಿಕರಿದ್ದೀವಿ. ಅದಕ್ಕೆ ನಾವು ನಮ್ಮ ಸರ್ಕಾರ ಬಂದ ನಂತರ ಸುಮಾರು 101 ಸಣ್ಣ ಸಣ್ಣ ಕಸುಬು ಮಾಡ್ತಕ್ಕಂಥ ಸಮಾಜಗಳು, ನೀವು ಓದ್ ಹೇಳಿದಿರಾ, ಕೊಟ್ಟಿರ ಅವರಿಗೆ? ಇವಾಗ ಗಿವನ್ ಪಾಂಪ್ಲೆಟ್ ಇದೆ, ಎಲ್ಲರ ಕೈಗೆ ಪಾಂಪ್ಲೆಟ್ ಇದೆಯಾ? ಕೊಡಬೇಕಿಲ್ಲ ಪಾಂಪ್ಲೆಟ್. ಕೊಡ್ತಾರೆ, ಕೊಡ್ತಾರೆ, ಎಲ್ಲ ಇಲ್ಲೇ ಇದೀವಿ, ನೀನು ಕೊಟ್ಟೆ ಹೋಗ್ತೀವಿ, ತಲೆ ಕೆಡಿಸ್ಕೊಂಡು ಕೊಡ್ತೀವಿ. ಹಿಂಗ್ ಮುಡ್ಚಿಕೊಂಡು ಇಟ್ಕೊಂಡ್ಬಿಡ್ತೀವಿ, ಒಳಗೆ ಹೋಗೋಣ, ಯಾರು ಓದೋದಿಲ್ಲ, ಪಟ್ಟ ಕಟ್ಕೊಂಡು ಹೋಗ್ಬಿಡೋದು ಅದ್ಲಾಗ. ಕೊಡ್ತೀವಿ, ಸಮಾಧಾನ ಓದಿ. 101 ಸಣ್ಣ ಸಣ್ಣ ಸಮಾಜ, ಯಾವ ಸಣ್ಣ ಸಣ್ಣ ಕಸದ ಮೇಲೆ ಅವಲಂಬಿಸಿರ್ತಕ್ಕಂಥ ಸಮಾಜಗಳು, ಕಿಳ್ಳೆ ಕ್ಯಾತರ ಆಗಿರ್ಬೋದು, ನೇಕಾರ ಆಗಿರ್ಬೋದು, ಸುಡಗಾರ ಆಗಿರ್ಬೋದು, ಕುಂಬಾರ ಆಗಿರ್ಬೋದು, ಆಮೇಲೆ ನಮ್ಮ ಅಲೆಮಾರಿ ಸಮಾಜ ಸುಮಾರು 52 ಪಂಗಡಗಳು, ಸುಡುಗಾಡಿನಾಗೆ ಸುಡ್ತಕ್ಕಂಥ ಜನರನ್ನ ಎಲ್ಲರನ್ನ ಸೇರಿಸಿದ್ದೇವೆ. ಸುಮಾರು ಕರ್ನಾಟಕ ರಾಜ್ಯದಲ್ಲಿ 101 ಸಮಾಜಗಳನ್ನ, ಅಸಂಘಟಿತ ವಲಯದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳನ್ನ ಸೇರಿಸಿ ಇವತ್ತು ಲಕ್ಷಾಂತರ ಲಕ್ಷಾಂತರ ಜನರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಬಹಳ ಗಮನಕ್ಕೆ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೌದು, ದುಡ್ಡು ಕಮ್ಮಿ ಇದೆ, ಬಹಳ ದೊಡ್ಡ ಪ್ರಮಾಣದಾಗಿ ನಮಗೆ ಸಹಾಯ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಇಲ್ಲಿ ಕಾಶ್ಯಪ್ನವರು ಸ್ವಲ್ಪ ತಮ್ಮ ಗಮನ ಸೆಳೆಯಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿ ಅವರಿಗೆ 1 ರೂಪಾಯಿ ಸೆಸ್ ಕೇಳಿದ್ದೀವಿ ಡೀಸೆಲ್ ಪೆಟ್ರೋಲ್ ಮೇಲೆ. ನಮಗೆ ಸರ್ಕಾರ 1 ರೂಪಾಯಿ ಡೀಸೆಲ್.